ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ವಿಸಿಟ್ ಎ ಅಂತ ಹೇಳೋದು ಬೇಡ, ಅ ಅಂತ ಹೇಳಬೇಕು. A visit to the water park.
A visit to the water park.
There is a new water park.
There is a new water park in town.
ಹಾಂ, ನಾನಿದು ಆಗಿದೆ ಅನ್ಸುತ್ತಿದು.
ಹಾ ಸರ್, ಆಗಿದೆ, ಈ ಪಾಠ ಆಗಿದೆ.
ನಾನು ಇದ್ರದ್ದು ವಿಡಿಯೋ ಹಾಕಿದ್ದೀನಿ ನಿಮಗೆ, ಇಲ್ಲ ಅನ್ಸುತ್ತೆ. ಓಕೆ, ಇನ್ನೊಂದ್ಸಲ ಓದೋಣ ಇದನ್ನು. There is a new water park in town.
There is a new water park in town.
We go there on the first day of summer.
We go there on the first day of summer.
We go there on the first day of summer.
We go there on the first day of summer.
It has pools and water slides.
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 There are sprinklers too.
There are sprinklers too.
There are sprinklers too.
There are sprinklers too.
The slides are scary at first.
The slides are scary at first.
Scary, scary ಅಂತ ಹೇಳಿ ಸ್ವಲ್ಪ ಚೇಂಜ್ ಆಗುತ್ತೆ ಅದು. ಸ್ಕೇರಿ.
Scary, sir.
ಹಾಂ, the slides are scary at first.
The slides are scary at first.
After the first ride,
After the first ride,
after the first ride,
after the first ride,
we love the water slides.
we love the water slides. We love the water slides.
ಹಾಂ, after the first ride we love the water slides.
After the first ride, we love the water slides.
Okay, next Sunita on ಮಾಡ್ಕೊಳ್ಳಿ ಮೈಕು.
ಹಾಂ ಸರ್.
ಸುನೀತಾ ಆದಮೇಲೆ ವಿನೋದ್, ವಿನೋದ್ ಆದಮೇಲೆ ಗಣೇಶ್. ಗಣೇಶ್, ಓಕೆ, ಕರೆಕ್ಟಾಗಿ ನೋಡ್ಕೊಂಡು ಏನು ಆನ್ ಮಾಡ್ಕೊಳ್ಳಿ. The sprinklers are cool.
The sprinklers are cool.
The sprinklers are cool on hot days.
The sprinklers are cool on hot days.
Heat ಅಲ್ಲ ಅದು, ಹಾಟ್. ನೋಡ್ಕೊಂಡು ಹೇಳಬೇಕು ಅಕ್ಷರಗಳು.
Hot days.
ಹಾಂ, one of the pools, one of the pools, fools ಅಲ್ಲ, pools, P P.
One of the pools, Pools
ಹಾಂ, makes its own waves.
Make its own way.
One of the pools makes its own waves.
One of the pools make its own waves.
Own, O W N, own.
Own waves.
All the kids try to,
All the kids try to.
all the kids try to,
All the kids try to.
try, try, T R Y, try,
Try to. All the kids try to
surf the waves. Surf, S U R F, surf the waves. Surf the waves.
Surf the waves.
Surf, ನಾನು ನಿಮಗೆ ಇದು ಹೇಳ್ಕೊಟ್ಟಿದ್ದೀನಲ್ವಾ, U R phonogram, U R phonogram ಆಗಿದೆ ತಾನೆ ನಿಮಗೆ. ಸೊ ಅದರಲ್ಲಿ ಏನಿದೆ? ಬರ್ನ್, ಸರ್ಫ್, ಹರ್ಟ್, ಅದೇ SURF, surf. Okay, ನಾವು surf the waves. It is really fun.
It is really fun.
It is really fun.
It is really fun.
The water park can be,
The water park can be.
the water park can be very crowded.
The water park can be very crowded.
There are many kids and adults.
There are many kids and
And adults, adults, but they do not allow pets.
And adults. Adults. But they do not allow pets.
ಹಾಂ, ನೆಕ್ಸ್ಟ್ ವಿನೋದ್ ಮೈಕ್ ಆನ್ ಮಾಡ್ಕೊಳ್ಳಪ್ಪ. ಸೊ ಎಲ್ಲರೂ ಹೇಳ್ತಾ ಇರಬೇಕು, allow pets. Vinod, we really like the ice cream.
We really like the ice cream.
We really like the ice cream
We really like the ice cream
at the snack bar.
at the snack bar.
At the ಅಲ್ಲ, ಎ ತಾನೇ ಇರೋದಲ್ಲಿ, ಎ ಅಟ್ ಹೆಂಗಾಗುತ್ತೆ? At the snack bar.
At the snack bar.
They also sell pop and donuts.
They also sell pop and donuts.
They also sell pop and donuts.
They also sell and donuts.
We all love the new water park.
We all love new water park.
We all love the new water park.
We all love the new water park.
Okay, right. Next, Ganesh mic on ಮಾಡ್ಕೊಳ್ಳಪ್ಪ. ಗಣೇಶ್, ಗಣೇಶ್, ಗಣೇಶ್ mic on ಮಾಡ್ಕೊಳ್ಳಪ್ಪ. ಹಾಂ, ಗಣೇಶ್ ಆದಮೇಲೆ ರಂಗರಾಜು, ರಂಗರಾಜು, ರಂಗರಾಜು ಮೈಕ್ ಆನ್ ಮಾಡ್ಕೊಳ್ಳಿ. ಗಣೇಶ್ ಇಲ್ವಾ? ಹಾಂ ಹಾಂ, ರಂಗರಾಜು, ರಂಗರಾಜು ಆದಮೇಲೆ ಚೇತನಾ, ಚೇತನಾ ಆದಮೇಲೆ ಶೀಲಾ, ನಿಮ್ಮ ಮೈಕ್ ಆನ್ ಮಾಡ್ಕೊಳ್ಳಿ. ಓಕೆ, ರೈಟ್. ಈಗ ನೆಕ್ಸ್ಟ್ ಇನ್ನೊಂದು ಪಾಠ, ಅದೇ ಎರಡೆರಡು ಪಾಠ ತೊಗೊಳ್ಳೋಣ. Money is funny.
Money is funny.
Mary saw her mom
Mary saw her mom
spend money on groceries.
spend money on groceries.
Mary saw her mom spend money on groceries.
Mary saw her mom spend money in groceries.
She saw her dad spend
She saw her dad spend money
on new tools.
on new tools.
She saw her dad spend money on new tools.
She saw her dad spend money on new tools.
ಈ ಮಕ್ಕಳು ಏನು ಗಲಾಟೆ ಮಾಡ್ತಾವಪ್ಪ. 1 minute. Okay. That all seemed funny to Mary.
That all Smiled funny to Mary.
That all seemed. ಪದಗಳನ್ನು ನೋಡಬೇಕು, ಅಕ್ಷರಗಳನ್ನು ನೋಡಬೇಕು. ನಾನೇ ಒಂದು ವೇಳೆ ತಪ್ಪು ಹೇಳಿದ್ರು ನಿಮಗದು ಅದು ಹಂಗಿಲ್ವಲ್ಲ ಅಂತ ಅನ್ಸ್ಬೇಕು. Okay, that all seemed
That all seemed
funny to Mary.
funny to Mary.
Marry ಅಲ್ಲ, ಮೇರಿ.
Mary.
Marry ಎಲ್ಲಿ ಬರುತ್ತೆ? ನಾನು ಹೇಳಿದ್ನಲ್ಲ ಈಗ double R Y, double R Y ಬಂತು ಅಂದರೆ ಮ್ಯಾರಿ, ರೈಟ್? ನಾನು ಇದರಲ್ಲಿ ನಿಮಗೆ AR ಕಾಂಬಿನೇಷನಲ್ಲಿ ಹೇಳಿದ್ದೀನಿ ಅನಿಸುತ್ತೆ ಫೋನೋಗ್ರಾಮಲ್ಲಿ. Okay, so Mary, marry, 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 marriage. Money is just green paper.
Money is just green pepper.
Money is just green paper.
Money is just green pepper.
Mary thought.
Mary thought.
Marry ಅಲ್ಲ, ಮೇರಿ.
Mary thought.
ಹಾಂ, why do people give
Why do people give
my parents
my parents
groceries and tools?
roses or tools?
Why do people give my parents
Why do people give my parents
groceries and tools
groceries and tools
for green paper?
for green paper?
Okay, next Chetana mic on ಮಾಡ್ಕೊಳ್ಳಿ.
Okay sir. ಹ್ಞೂ.
Mary took out her big box.
Sir, one second sir, ಅದು ಜೂಮ್ ಆಗ್ತಿಲ್ಲ.
ನೀವು ಫಾಲೋ ಮಾಡ್ತಾ ಇಲ್ವಾ? Mary took out her big box.
Sir, one second sir.
ಹಾಗೆ ಫಾಲೋ ಮಾಡ್ಬೇಕು, ನೀವು ಫಾಲೋ ಮಾಡ್ತಾ ಇರಲಿಲ್ವಾ ಹೇಗೆ?
ಇಲ್ಲ ಸರ್, ಅದು ಸ್ಕ್ರೀನ್ ಯಾಕೋ ಕ್ಲೋಸ್ ಆಯ್ತು ಸರ್.
Sir, ನಾನು ಓದ್ಲಾ ಸರ್ ಈಗ?
ನಾನು ನೆಕ್ಸ್ಟ್ ಓದ್ತೀನಿ.
ಹಾಂ, ಓದ್ರಿ, ನೆಕ್ಸ್ಟ್ ಓದ್ರಿ. Mary took out her big box
Mary took out her big box
of crayons.
of crayons.
Mary took out her big box of crayons.
Mary took out her big box of crayons. She
Crayons ಅಷ್ಟೇ. She colored some papers.
colors some paper.
Colours ಅಲ್ಲ, ಇಡಿ ಇದೆ, colored some paper green.
Colored Some paper, green.
She took her green paper.
She took her green paper.
She took her green paper
She took her green paper
to the toy store in town.
To the toy store in town.
She took her green paper to the toy store in town.
She took her green paper to the toy store in town.
Okay. I want to buy a toy,
I want to buy a toy,
Mary declared.
Mary declared.
I want to buy a toy, Mary declared.
I want to buy a toy, Mary declared.
Here is some green paper.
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 Okay, next mic on ಮಾಡ್ಕೊಳ್ಳಿ. ಚೇತನಾ, ರೆಡಿ ಇದ್ದೀರಾ?
ಹಾಂ sir. ಹಾಂ sir.
The lady at the store
The lady at the store.
The lady at the store said,
The lady at the store said,
"Sorry, that's not real money."
"Sorry, that's not real money."
Sorry, that's not real money.
Sorry, that's not real money.
It is just green paper.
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 Mary asked her dad
Mary asked her dad
about money.
about money.
Mary asked her dad about money.
Mary asked her dad about money.
He said that
He said that
money was ಏನೋ ಡಿಸ್ಟರ್ಬೆನ್ಸ್ ಇದೆ. ಯಾವುದು ಚೇತನ ನಿಮ್ಮದು? Have to go ಇಲ್ಲ ಆಯ್ತಲ್ಲ? ಅಲ್ಲ ಅಲ್ಲ, ಇಲ್ಲಿ. He said that money was a special he said that money was a
He said that money was a
special type of green paper.
special type of green paper.
He said that money was a special type of green paper.
He said that money was a special type of green paper.
He also said,
He also said,
you have to go to work
you have to go to work
to earn money.
To earn money.
He also said you have to go to work to earn money.
You have to go to work.
He also said,
He also said, you have to go to work to earn money.
Good. That is the only green paper you can spend.
That is the only green paper you can spend.
That is the only green paper you can spend.
That is the only green paper you can spend.
Next ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.
Can
Sir,
I work and earn some money?
Can I work and
Earn ಇದನ್ನು ಹೇಳಿದ್ದೀನಲ್ವಾ? EA ಫೋನೋಗ್ರಾಮಲ್ಲಿ ಹೇಳಿದ್ದೀನಿ ಅನ್ಸುತ್ತೆ, ರೈಟ್? EA ಆಗಿಲ್ವಾ ನಿಮಗಿನ್ನು? ಹಾಂ, EA phonogram ಆಗಿದೆಯಾ?
ಇಲ್ಲ ಸರ್, ಎ ಆಗಿಲ್ಲ ಇನ್ನು.
ಆಗಿಲ್ವಾ?
ಇಲ್ಲ ಸರ್.
ಓ ಇಲ್ಲ, ಓಕೆ. UR ಆಗಿಲ್ಲ ಹಾಗಾದರೆ.
UR ಆಗಿಲ್ಲ ಸರ್.
ನಿಮಗೆ ಯಾವುದೇ ಫೋನೋಗ್ರಾಮ್ಸ್ ಎಲ್ಲಿವರೆಗೆ ಆಗಿದೆ? AUGH.
Sir, CI ಮಾಡ್ಬೇಕು ಸರ್, BU ವರೆಗೂ ಆಗಿದೆ.
BU ಆಗಿದೆ. Okay okay fine. So can I work and earn some?
Can I and earn some?
Can I work and earn some money?
Can I work and earn some
Many ಅಲ್ಲ, ಮನಿ.
money?
ನಾನು ಹೇಳೋದು ಮಾತ್ರ ಕೇಳಿಸ್ಕೊಳ್ಳೋದಲ್ಲ, ನೀವು ಇಲ್ಲಿ ವರ್ಡ್ಸನ್ನು ನೋಡಬೇಕು. Mary asked.
Mary asked.
Next mic on ಮಾಡ್ಕೊಳ್ಳೋಕೆ ರೆಡಿಯಾಗಿರಿ. Yes said her dad.
Yes, said her dad.
Yes said her dad.
Yes, said her dad.
Wash the car and I will pay you.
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 ಹಾಂ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. Okay Shivanand. Mary wash the car.
Mary washed the car.
Mary wash the car and got paid $6.
Mary washed the car and got paid
Got ಅಲ್ಲ, got. Paid $6.
$6.
Okay, next. She went back to the store.
She went back to the store.
She went back to the store
She went back to the store
and bought a toy.
and bought a
Toy.
toy.
She went back to the store and bought a toy.
She went back to the store and
Bought.
a toy.
Okay.
Bought.
Now she knows why her mom. Now she knows
Now she knows
why her mom
why her mom
and dad work for money.
and dad work for.
Now she knows why her mom and dad work for money.
Now she knows why.
Knows ಅಲ್ಲ, knows. Now she knows why her mom and dad work for money.
Now she House while her mom and dad worked for money.
Money. Okay, right. ಇದನ್ನು ಇನ್ನೊಂದು ಸಲ ಓದೋಣ, ಇವೆರಡು ಪಾಠನು. ಇದು ಸುಮ್ಮನೆ ಜಸ್ಟ್ ಮೀನಿಂಗ್ ಹೇಳ್ಬಿಡ್ತೀನಿ ನಾನು. ಮನಿ is Ghani, ಇದಕ್ಕಿಂತ ಮುಂಚೆ ಯಾವುದು? ಹಾಂ, a visit to the park. A visit to the park ಅಂದರೆ ಪಾರ್ಕಿಗೆ ಒಂದು ಭೇಟಿ. ನಾನು ಪಾರ್ಕಿಗೆ ಒಂದು ಭೇಟಿ ಅಂದರೆ ನಾವು ಫ್ಯಾಮಿಲಿ ಜೊತೆ ಇಲ್ಲ ಯಾರ ಜೊತೆ ಏನಾದರೂ ಪಾರ್ಕಿಗೆ ಹೋಗೋದು. Visit. There is a new water park in town. ಟೌನ್ನಲ್ಲಿ, ನಗರದಲ್ಲಿ ಒಂದು ಹೊಸ ವಾಟರ್ ಪಾರ್ಕ್ ಇದೆ. ವಾಟರ್ ಪಾರ್ಕ್ ಅಂದರೆ ಗೊತ್ತಲ್ಲ, ನೀರು ಇರುವಂತಹ ಅಮ್ಯೂಸ್ಮೆಂಟ್ ಪಾರ್ಕ್. ಅಲ್ಲಿ ನೀರಿಂದೆಲ್ಲ ಆಟ ಆಡಲಿಕ್ಕೆಲ್ಲ ಇರುತ್ತೆ. So we go there on first day of summer. ನಾವಲ್ಲಿ ಬೇಸಿಗೆ ರಜೆಯ ಮೊದಲನೇ ದಿನ ಅಲ್ಲಿಗೆ ಹೋಗ್ತೀವಿ. It has pools and water slides. Pools and water slides. ಇಲ್ಲಿ ಪೂಲ್ಸ್ ಅಂದರೆ ಇದು ಸ್ವಿಮ್ಮಿಂಗ್ ಪೂಲ್ ಥರ ಇರುತ್ತೆ, swimming pool and water slides. Water slides ಅಂದರೆ ಜಾರು ಬಂಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಥರ. There are sprinklers too. Sprinklers ಅಂದರೆ ನೀರು ಚಿಮ್ಸೋದು. The slides are scary at first. Slide ಅಂದರೆ ಜಾರು ಬಂಡೆ, ಸ್ವಲ್ಪ ಫಸ್ಟಿಗೆ ಹೆದರಿಕೆ ಹುಟ್ಟಿಸುತ್ತೆ. After the first ride we love the water slides. ಒಂದು ಸಲ ಅದ್ರ ಮೇಲೆ ನಾವು ಜಾರುಬಂಡೆಯಲ್ಲಿ ಆಟ ಆಡಿದ್ಮೇಲೆ, ಫಸ್ಟ್ ಸ್ಲೈಡ್ ಆದಮೇಲೆ ಮತ್ತೆ ನಮಗೆ ಅದು ಇಷ್ಟ ಆಗ್ತಾ ಹೋಗುತ್ತೆ. We love the water slide first. Okay. The sprinklers are cool on hot days. Sprinklers ಬೇಸಿಗೆ ದಿನ, ಹಾಟ್ ಡೇಸ್ ಅಂದರೆ ತುಂಬ ಬಿಸಿ ಇರೋ ದಿನಗಳಲ್ಲಿ ಸ್ಪ್ರಿಂಕ್ಲರ್ ನಮ್ಮ ಮೇಲೆ ನೀರು ಬಿದ್ದಾಗ ಅದು ನಮಗೆ ಕೂಲ್ ಅಂತ ಅನಿಸುತ್ತೆ, ತುಂಬ ತಣ್ಣಗಿರುತ್ತೆ. One of the pools makes its own waves. One of the pools ಅಂದರೆ ಅಲ್ಲಿ ತುಂಬ ಪೂಲ್ಗಳು, ಸ್ವಿಮ್ಮಿಂಗ್ ಪೂಲ್ಗಳಿರ್ತವೆ. ಅಲ್ಲಿ ಒಂದು ಪೂಲಲ್ಲಿ ಅಲೆಗಳು ತಾನಾಗೆ, ಅಂದರೆ ಅದು ಮೆಶ್ ಅಲ್ಲಿ ಆ ಥರ ಮಾಡಿರ್ತಾರೆ, ಸೆಟ್ಟಿಂಗ್ ಆ ಥರ ಮಾಡಿರ್ತಾರೆ. ಒನ್ ಆಫ್ the pools, ಒಂದು ಪೂಲಲ್ಲಿ ಅಲೆಗಳು ಅದರದ್ದೇ ಆದ ಅಲೆಗಳು ಅದನ್ನು ಮಾಡುತ್ತೆ. ಪೂಲ್ ಅಂದರೆ ಸ್ವಿಮ್ಮಿಂಗ್ ಪೂಲ್. ಓಕೆ, ವೇವ್ಸ್ ಅಂದರೆ ಅಲೆಗಳು. All the kids try to surf the waves. It is really fun. Waves ಅಂದರೆ ಪೂಲಲ್ಲೇ ಸುಮ್ಮನೆ ಸಣ್ಣದಾಗಿ ಅಲೆ ಬರ್ತಾ ಇರುತ್ತೆ, ಅದ್ರ ಮೇಲೆ ಮಕ್ಕಳು ಸರ್ಫ್ ಅಂದರೆ ಅದ್ರ ಮೇಲೆ ಆಟ ಆಡಲಿಕ್ಕೆ, ಅಂದರೆ ಮೇಲೆ ಅಲೆ ಮೇಲೆ ಆಟ ಆಡೋದು, ಅದಕ್ಕೆ ಸರ್ಫಿಂಗ್ ಅಂತ ಹೇಳ್ತೀವಿ. It is really fun. ಅದು ತುಂಬ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ, ಮೋಜು ಮಸ್ತಿ ಆಗಿರುತ್ತೆ. ಫನ್ ಅಂದರೆ ಮೋಜು ಮಸ್ತಿ, ಖುಷಿ, ಚೆನ್ನಾಗಿರುತ್ತೆ ಅಂತ ಅರ್ಥ. Okay. The water park can be very crowded. Water park ಕೆಲವು ಸಲ ತುಂಬ ರಶ್ ಇರ್ಬೋದು. There are many kids and adults, ತುಂಬ ಮಕ್ಕಳು. But they do not allow pets. ಅಲ್ಲಿ ಸಾಕು ಪ್ರಾಣಿಗಳನ್ನು ಅಲೌ ಮಾಡೋದಿಲ್ಲ. We really like the ice cream. ನಮಗೆ ಐಸ್ ಕ್ರೀಮ್ ತುಂಬ ಇಷ್ಟ ಆಗುತ್ತೆ ಅಲ್ಲಿ ಮಾಡೋದು. At the snack bar. ಅಲ್ಲಿ ಐಸ್ ಕ್ರೀಮ್ ಕೊಡ್ತಾರಲ್ಲ, ಐಸ್ ಕ್ರೀಮ್ ಅಂಗಡಿ ಇದೆಯಲ್ಲ, ಸ್ನ್ಯಾಕ್ ಬಾರ್, ಬಾರ್ ಅಂದರೆ ಅಂಗಡಿ, ತಿಂಡಿಯ ಅಂಗಡಿ. They also sell pop and donuts. They also sell pop. ಅಲ್ಲಿ ಪಾಪ್ಕಾರ್ನ್ ಮತ್ತು ಡೋನಟ್. ಡೋನಟ್ ಅಂದರೆ ವಡೆ ಥರದ್ದು ಬ್ರೆಡ್ಡಲ್ಲಿ ಒಂಥರ ಮಾಡ್ತಾರೆ, ಸ್ವೀಟ್ ಇರುತ್ತೆ, ಅದಕ್ಕೆ ಡೋನಟ್ಸ್ ಅಂತಾರೆ. We all love the new water park. ನಾವೆಲ್ಲರೂ water, ಹಾಂ
Sir, ಅಲ್ಲಿ ಐಸ್ ಕ್ರೀಮ್ ಬಲ್ಲಿ ಈ ಬಂದದ್ರಿ ಸರ್, ಸೇ ಅಂತ ಓದತ್ ಹೇಳಿದ್ರಲ್ರಿ.
ಇಲ್ವಲ್ಲಮ್ಮ, ಇಲ್ವಲ್ಲ, ನಾನು ಸೇ ಅಂತ ಓದಿ ಅಂತ ಹೇಳಿಲ್ವಲ್ಲ.
ಇಲ್ರಿ, ಅದು ನೀವು ಮೊದಲು ಅಂದಿದ್ರಿ.
ಎಲ್ಲ ಕ್ಲಾಸ್ ಅಟೆಂಡ್ ಆಗಬೇಕು. ಕೊನೆಯಲ್ಲಿ ಈ ಬಂದರೆ ಸೈಲೆಂಟ್ ಆಗುತ್ತೆ ಅಂತ ಎಷ್ಟು ಸಲ ಹೇಳಿದ್ದೀನಿ ನಾನು. ಅದು ಮಾತ್ರ ತಲೆಗೆ ಹೋಗಲ್ವಲ್ಲ ನಿಮಗೆ. ಕೊನೆಯಲ್ಲಿ ಈ ಬಂದರೆ ಸೈಲೆಂಟ್ ಆಗುತ್ತೆ ಅಂತ ಹೇಳಿದ್ದೀನಿ. ಹಾಗಾದರೆ ಇಲ್ಲೇನು ಓದ್ತೀರಾ? ಇದನ್ನು ಆರ್ಯ ಅಂತ ಓದ್ತೀರಾ? ಇದನ್ನು ಆರ್ಯ ಅಂತ ಓದ್ತೀರಾ? ಅಲ್ಲಿ ಸೈಲೆಂಟ್ ತಾನೇ. ಇಲ್ಲಿ LOV ಇದೆ, ಲವ್ವೇ ಅಂತ ಓದ್ತೀರಾ? ಆಮೇಲೆ ಇಲ್ಲಿ ಹೇಳಿದ್ದೀನಲ್ವ, ಈ ಕೊನೆಯಲ್ಲಿ ಬಂದರೆ ಸೈಲೆಂಟ್ ಆಗುತ್ತೆ. ಎಕ್ಸೆಪ್ಟ್ ಯಾವ್ಯಾವುದು? ಯಾವ್ಯಾವುದು? 5 ಪದಗಳಿದ್ದಾವೆ, 5 ಪದಗಳನ್ನು ಹೇಳಿದ್ದೀನಿ. ಇಲ್ಲೇ ಇದೆ ನೋಡಿ ಒಂದು.
Me.
ಹಾಂ, be, me, he, she, be, right.
Me.
Okay. We all love the new water park. ನಮಗೆಲ್ಲ ಆ ಹೊಸ ವಾಟರ್ ಪಾರ್ಕ್ ಇಷ್ಟ. Money is funny. Funny ಅಂದರೆ ಏನಿಲ್ಲ, ತಮಾಷೆ, ತಮಾಷೆ ಮಾಡೋದು, ತಮಾಷೆಯಾಗಿರೋದು. ಸೊ ದುಡ್ಡು ಅನ್ನೋದು, ಹಣ ಅನ್ನೋದು ಒಂಥರ ತಮಾಷೆನೇ ಎಲ್ರಿಗೂ. ಯಾಕೆಂದರೆ Mary saw her mom spend money on groceries. Mary ನೋಡ್ತಾಳೆ ಏನನ್ನ, ಅವರಮ್ಮ. ವಿಡಿಯೋ ಕಾಣ್ತಾ ಇಲ್ವಾ? ಏನಾಗಿದೆ? ವಿಡಿಯೋ ಕಾಣಲ್ಲ ಅಂದರೆ ನೆಟ್ವರ್ಕ್ ಇಶ್ಯೂ ಇರುತ್ತೆ ನೋಡಿ.
Sir, continue ಇದೆ, ಕಂಟಿನ್ಯೂ ಮಾಡಿ
ಬರ್ತಾ ಇದೆ ಸರ್.
Okay.
Correct ಇದೆ.
Mary saw her mom spend money on groceries. Mary ನೋಡ್ತಾಳೆ ಅವರಮ್ಮ ಗ್ರೋಸರೀಸ್, ಗ್ರೋಸರಿ ಅಂದರೆ ದಿನಸಿ ಐಟಮ್ಸ್, ದಿನಸಿ ಐಟಮ್ಸ್ಗೆ ದುಡ್ಡು ಕೊಡೋದನ್ನು ನೋಡ್ತಾಳೆ. She saw her dad spend money on tools. Tools ಅಂದರೆ ಉಪಕರಣಗಳು, ಯಾವುದಾದ್ರೂ ಟೂಲ್ಸ್. ಅವಳು ಅದೇ ಅವರ ಅಪ್ಪ ಟೂಲ್ಸಿಗೋಸ್ಕರ ದುಡ್ಡು ಕೊಡೋದನ್ನು ನೋಡ್ತಾಳೆ. That all seemed funny to Mary. ಅದೆಲ್ಲ ಅವಳಿಗೆ ಒಂಥರ ತಮಾಷೆ ಅನಿಸುತ್ತೆ, ಯಾಕೆಂದರೆ ಪೇಪರ್ ಕೊಡ್ತೀಯಾರಲ್ಲ ಅಂತ. Money is just green paper. ಅವಳ ಪ್ರಕಾರ, ಮೇರಿ ಸಣ್ಣ ಹುಡುಗಿ, ಅವಳ ಪ್ರಕಾರ money is just green paper. ಹಣ ಅನ್ನೋದು, ದುಡ್ಡು ಅನ್ನೋದು ಒಂದು is just a green paper. ಅದು ಸುಮ್ಮನೆ ಅದು ಒಂದು ಹಸಿರು ಬಣ್ಣದ ಒಂದು ಪೇಪರ್ ಅಷ್ಟೇ. ಮೇರಿ ಥಾಟ್, ಅವಳು ಅನ್ಕೋತಾಳೆ, why do people give money my parents groceries and tools for green paper? ಈ ಹಸಿರು ಬಣ್ಣದ ಪೇಪರ್ ಕೊಟ್ಟಿದ ತಕ್ಷಣ ಯಾಕೆ ಎಲ್ಲರೂ ನಮ್ಮಮ್ಮನಿಗೆ ದಿನಸಿ ಕೊಡ್ತಾರೆ, ದಿನಸಿ ಸಾಮಾನು ಕೊಡ್ತಾರೆ, ಮತ್ತು ನಮ್ಮಪ್ಪನಿಗೆ ಟೂಲ್ಸ್, ಟೂಲ್ಸ್ ಅಂದರೆ ಉಪಕರಣಗಳು ಕೊಡ್ತಾರೆ ಯಾಕೆ ಅಂತ ಅವಳಿಗೆ ಪ್ರಶ್ನೆ ಹುಟ್ಟುತ್ತೆ. Mary took out her big box of crayons. Mary ಅವಳು ದೊಡ್ಡದು ಒಂದು ಬಾಕ್ಸ್ ಇರುತ್ತೆ, ಕ್ರೇಯಾನ್ಸ್ ಹಾಕಿರೋದು ಒಂದು ಬಾಕ್ಸ್ ತಗೊಳ್ತಾಳೆ. She coloured some paper green. ಸಣ್ಣ ಮಕ್ಕಳಲ್ವ, ಅವ್ರಿಗೆ ಒಂಥರ ಕುತೂಹಲ. She coloured ಒಂದು ಪೇಪರ್ ತಗೊಂಡು ಅದಕ್ಕೆ ಹಸಿರು ಬಣ್ಣದ ಬಣ್ಣವನ್ನು ಹಚ್ತಾಳೆ. She took her green paper to the toy store in town. ಆಮೇಲೆ ಅದನ್ನೇನು ಮಾಡ್ತಾಳೆ ಅಂದರೆ, ಅಂಗಡಿಯಲ್ಲಿ ಆಟದ ಸಾಮಾನುಗಳು ಮಾರ್ತಾ ಇರ್ತಾರಲ್ಲ, ಆ ಅಂಗಡಿಗೆ ತೊಗೊಂಡು ಹೋಗ್ತಾಳೆ. ತೊಗೊಂಡು ಹೋಗ್ಬಿಟ್ಟು ಅವಳು ಹೇಳ್ತಾಳೆ, I want to buy a toy. ನನಗೆ ಒಂದು ಟಾಯ್, ಟಾಯ್ ಅಂದರೆ ಆಟದ ಸಾಮಾನು, ಆಟಿಕೆ ಖರೀದಿಸಬೇಕು. ಬೈ ಅಂದರೆ ಖರೀದಿಸೋದು. ಮೇರಿ ಡಿಕ್ಲೇರ್ಡ್ ಅಂತ ಅವಳು ಹೇಳ್ತಾಳೆ. Here is some green paper. ಅಂದರೆ ಆ ಹಸಿರು ಬಣ್ಣದ ಪೇಂಟ್, ಅವಳು ಬಣ್ಣ ಏನು ಹಚ್ಚಿರ್ತಾಳೆ ಪೇಪರಿಗೆ, ಅದನ್ನು ಕೊಟ್ಬಿಟ್ಟು ನನಗೆ ಆಟದ ಸಾಮಾನು ಕೊಡಿ ಅಂತ ಕೇಳ್ತಾಳೆ. The lady at the store said, the lady at the store said, the lady, ಅಲ್ಲಿ ಆ ಅಂಗಡೀಲಿ ಒಬ್ಬ ಮಹಿಳೆ ಇರ್ತಾಳೆ. ಆ ಮಹಿಳೆ ಹೇಳ್ತಾಳೆ, "Sorry, that's not real money." ಸಾರಿ, ಅದು ನಿಜವಾದ ಹಣ ಅಲ್ಲ, ಅದು ಜಸ್ಟ್ ಗ್ರೀನ್ ಪೇಪರ್ ಅಷ್ಟೇ. "It is just green paper." ಆ ಥರ ಹೇಳ್ತಾಳೆ ಆ ಅಂಗಡೀಲಿರೋಳು. Mary asked her dad about money. ಆಮೇಲೆ ಆ ಹುಡುಗಿ ಮನೆಗೆ ಬಂದುಬಿಟ್ಟು ಅವ್ರ ಅಪ್ಪನ ಹತ್ರ ಕೇಳ್ತಾಳೆ, ದುಡ್ಡಿನ ಬಗ್ಗೆ ಅವ್ರ ಅಪ್ಪನ ಹತ್ರ ಕೇಳ್ತಾಳೆ. He said that money was a special type of green paper. ಆಗ ಅಪ್ಪ ಹೇಳ್ತಾನೆ, ದುಡ್ಡು ಅನ್ನೋದು ಒಂದು ವಿಶೇಷವಾದ, ವಿಶೇಷ ರೀತಿಯ ಒಂದು ಹಸಿರು ಬಣ್ಣದ ಕಾಗದ, ಬಟ್ ವಿಶೇಷ ರೀತಿಯ. He also said you have to go to work to earn money. ಅವನು ಇನ್ನೂ ಏನು ಹೇಳ್ತಾನೆ ಅಂದರೆ, ನೀನು ದುಡ್ಡು ನಿನಗೆ ಸಂಪಾದಿಸಬೇಕು ಅಂತ ಹೇಳಿದ್ರೆ ನೀನು ಕೆಲಸಕ್ಕೆ ಹೋಗಬೇಕು. You have to go to work to earn money. That is the only green paper you can spend. ಆ ಹಣನ ಮಾತ್ರ ನೀನು ಸ್ಪೆಂಡ್ ಮಾಡ್ಬೋದು. ಸ್ಪೆಂಡ್ ಅಂದರೆ ಖರ್ಚು ಮಾಡ್ಬೋದು. ಆವಾಗ ಅವಳು ಕೇಳ್ತಾಳೆ, "Can I work and earn some money?" ನಾನು ಕೆಲಸ ಮಾಡಿ ಹಣವನ್ನು ಸಂಪಾದಿಸ್ಬೋದಾ? ಮೇರಿ ಆಸ್ಕ್ಡ್, ಅವಳು ಕೇಳ್ತಾಳೆ. ಆಗ ತಂದೆ ಹೇಳ್ತಾನೆ, "Yes," said her dad. ಹೌದು ಅಂತ ಹೇಳ್ತಾನೆ. "Wash the car and I will pay you." ನನ್ನ ಕಾರನ್ನು ತೊಳಿ ನೀನು, ನಾನು ನಿನಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾನೆ. Mary washed the car and got paid $6. Mary ಅಪ್ಪನ ಕಾರನ್ನು ತೊಳಿತಾಳೆ. ತೊಳೆದ ನಂತರ ಅವಳಿಗೆ $6, $6, ಆರು ಎಷ್ಟು, ಸಿಕ್ಸ್, $6ನ್ನು ಅಪ್ಪ ಕೊಡ್ತಾನೆ. Okay, she went back to the store. ಮತ್ತೆ ಅವಳು ಅದೇ ಆಟದ ಸಾಮಾನು ಅಂಗಡಿಗೆ ಹೋಗ್ತಾಳೆ. She went back to the store and bought a toy. ಹೋಗಿ ಒಂದು ಆಟದ ಸಾಮಾನನ್ನು ಖರೀದಿಸ್ತಾಳೆ. Bought a toy. Okay, ಈ ಸ್ಟೋರಿ ನೋಡಿ, stories are very important. ಅದರ ಅರ್ಥನೂ ಅಷ್ಟೇ. ನಾನು ಅದರ ಅರ್ಥ ನಾನು ಹೇಳ್ತೀನಿ, ಕನ್ನಡದಲ್ಲಿ ಅರ್ಥ ಕೊಡೋದಿಲ್ಲ, ಯಾಕೆಂದರೆ ಜಸ್ಟ್ ಕೇಳಿಸ್ಕೊಳ್ಳಿ ನೀವು. ಕನ್ನಡದಲ್ಲಿ ಅದರ ಅರ್ಥ ಬೇಕಾಗಿಲ್ಲ. ಬಟ್ ಸ್ಟೋರಿ ಯಾವುದ್ರ ಬಗ್ಗೆ ಇದೆ, ನಾವು ಏನು ಓದ್ತಾ ಇದ್ದೀವಿ ಅನ್ನೋದು ನಿಮಗೆ ಸ್ವಲ್ಪ ಮೈಂಡಲ್ಲಿದ್ದರೆ ನಿಮಗೆ ಇಂಟ್ರೆಸ್ಟ್ ಬರುತ್ತೆ. ಓಕೆ, ಇದ್ರ ಮೀನಿಂಗ್ ನೋಡಬೇಕು ಅಂದರೆ ನೀವು ಇದರಲ್ಲಿ ಟೆಲಿಗ್ರಾಮಲ್ಲಿ ವಿಡಿಯೋ ನೋಡಿದ್ರೆ ಆಯಿತು. ನಾವು she knows, ಈಗ ಅವಳಿಗೆ ಗೊತ್ತಾಯಿತು, ಈಗ ಅವಳಿಗೆ ಗೊತ್ತು, why her mom and dad work for money. ಈಗ ಅವಳಿಗೆ ಗೊತ್ತಾಯಿತು, ಈಗ ಅವಳಿಗೆ ಗೊತ್ತು ಯಾಕೆ ಅಪ್ಪ ಅಮ್ಮ ದುಡ್ಡಿಗೋಸ್ಕರ ದುಡಿತಾರೆ ಅಂತ, ಯಾಕೆ ಕೆಲಸ ಮಾಡ್ತಾರೆ, ದುಡ್ಡಿಗೋಸ್ಕರ ಕೆಲಸ ಮಾಡ್ತಾರೆ ಅಂತ ಈಗ ಗೊತ್ತಾಯಿತು ಅಂತ. So it's very simple. Okay, so ಇಷ್ಟೇ. ಈ ಥರ ಸಣ್ಣ ಸಣ್ಣ ಸ್ಟೋರೀಸನ್ನು ನೀವು, ಇನ್ನೂ ತುಂಬ ಸ್ಟೋರೀಸ್ ಇದ್ದಾವೆ, ಅದನ್ನೆಲ್ಲ ಕರೆಕ್ಟಾಗಿ ಪದೇ ಪದೇ ಓದಬೇಕು, ರಿಪೀಟೆಡ್ ಆಗಿ ಓದಬೇಕು, ಬಿಟ್ಬಿಡೋದಲ್ಲ. ಫೋನೋಗ್ರಾಮ್ಸ್ ಮಾಡ್ತಿದ್ರೆ ಸ್ಟೋರಿನ ಬಿಟ್ಬಿಡೋದು, ಸ್ಟೋರಿ ಓದ್ತಾ ಇದ್ದರೆ ಫೋನೋಗ್ರಾಮ್ಸ್ ಬಿಟ್ಬಿಡೋದು, ಎಲ್ಲದೂ ಹಾಗೆ ಮಾಡ್ತೀರಾ. ಸೊ Every now and then ನೀವು ಆಗಾಗ ಅದನ್ನು ಓದ್ತಾ ಇರಬೇಕು, ಸ್ಟೋರಿನ ಪದೇ ಪದೇ ಓದ್ತಾ ಇರಬೇಕು. ಇನ್ನೊಂದು ನಾನು ಹೇಳ್ತೀನಿ, ನೀವು ಸುಮ್ಮನೆ ಟೆಕ್ನಿಕ್ಕು ಮ್ಯಾಜಿಕ್ಕು ಏನೂ ಇಲ್ಲ ಇಲ್ಲಿ. ನಾವು ಲೈಕ್ ನಾನು ಏನೇ ನಿಮ್ಗೆ ಹೇಳ್ಕೊಟ್ರು, ಏನೇ ಟೆಕ್ನಿಕ್ ಹೇಳ್ಕೊಟ್ರು ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ತುಂಬ ನಾವು ಓದ್ತಾ ಹೋಗಬೇಕು, ಆವಾಗಲೇ ಅದು ಕೂತ್ಕೊಳ್ಳೋದು. ಟೆಕ್ನಿಕ್ ಎಲ್ಲ ನೀವು ನೆನಪಲ್ಲಿರುತ್ತೆ, ಬಟ್ ಎಲ್ಲ ವರ್ಡ್ಸಿಗೂ ಟೆಕ್ನಿಕ್ ಯೂಸ್ ಮಾಡೋಕ್ಕಾಗೋದಿಲ್ಲ. ಕೆಲವು ಸಲ ತುಂಬ ಚೇಂಜಸ್ ಆಗುತ್ತೆ. ಈ ಲೆವೆಲಲ್ಲಿ ನಿಮಗೆ ಇನ್ನೂ ಫೋನೋಗ್ರಾಮ್ ಕಂಪ್ಲೀಟ್ ಆಗಿಲ್ಲ, ಸ್ಪೆಲ್ಲಿಂಗ್ ರೂಲ್ಸ್ ಇದೆ, ಇನ್ನೂ ಭಾಳಷ್ಟಿದ್ದಾವೆ. ಹಾಗಾಗಿ ಸ್ಟೋರಿ ರೀಡಿಂಗ್ ಇದೆಯಲ್ಲ, ತುಂಬ ಇಂಪಾರ್ಟೆಂಟ್. ಪದೇ ಪದೇ ನೀವು ಓದ್ತಾ ಇರಬೇಕು, ಆವಾಗಲೇ ಅದು ನಿಮಗೆ ಕರೆಕ್ಟಾಗಿ ಮೈಂಡಲ್ಲಿ ಕೂತ್ಕೊಳ್ಳೋದು, ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಈಸಿ ಆಗುತ್ತೆ. ಅರ್ಥ ಆಯ್ತಲ್ವಾ? ಈಗ ಇದರಲ್ಲಿ ನಾನು ನಿಮಗೆ ವರ್ಡ್ಸು ಕೊಡ್ತೀನಿ, ಆ ವರ್ಡ್ಸನ್ನು ಬರ್ಕೋಬೇಕು. Visit to the water